Teaser ಮೂಲಕ ಕಚಗುಳಿಯಿಟ್ಟ ಬ್ಯಾಕ್ ಬೆಂಚರ್ಸ್. ಕಾಲೇಜು ದಿನಮಾನದ ಕಥೆಗಳು ಅಂದ್ರೇನೆ ಕನ್ನಡದ ಪ್ರೇಕ್ಷಕರು ರೋಮಾಂಚಿತರಾಗ್ತಾರೆ. ಈ ಕಾರಣದಿಂದಲೇ ಕಾಲೇಜು ಕೇಂದ್ರಿತ ಕಥೆಗಳು ಆಗಾಗ ಗೆಲುವು ದಾಖಲಿಸುತ್ತೆ. ಹಾಗಿರುವಾಗ ಈವರೆಗೆ ಬಂದಿರುವ ಅಷ್ಟು ಸಿನಿಮಾಗಳ ಛಾಯೆ ಇಲ್ಲದ ಹೊಸತನವನ್ನೇ ಆತ್ಮವಾಗಿಸಿಕೊಂಡಿರುವ ಸಿನಿಮಾವೊಂದು ತೆರೆ ಕಾಣಲು ಸಜ್ಜಾಗಿದೆ ಎಂದರೆ ಅದರತ್ತ ಕುತೂಹಲ ಮೂಡಿಕೊಳ್ಳದಿರಲು ಸಾಧ್ಯವಿಲ್ಲ. ಆ ನಿಟ್ಟಿನಲ್ಲಿ ಪ್ರೇಕ್ಷಕರನ್ನೆಲ್ಲ ಕೂಡ ಹಂತ ಹಂತವಾಗಿ ಸೆಳೆಯುತ್ತಾ ಸಾಗಿ ಬಂದಿರುವ ಚಿತ್ರ ಬ್ಯಾಕ್ ಬೆಂಚರ್ಸ್. ಇದೀಗ ಬಿಡುಗಡೆಗೆ ತಯಾರಿಗೆ ನಿಂತಿರುವ ಈ ಚಿತ್ರದ ಟೀಸರ್ ಒಂದು ಬಿಡುಗಡೆಗೊಂಡಿದೆ. ಅದರಲ್ಲಿ ಇರುವಂತಹ ದೃಶ್ಯಗಳು, ಕಾಮಿಡಿ ಪಂಚುಗಳು ಪ್ರೇಕ್ಷಕರೆಲ್ಲ ಮನಸೋತಿದ್ದಾರೆ. ಇದು BR Rajashekhar ನಿರ್ದೇಶನದಲ್ಲಿ ಮೂಡಿ ಬಂದಿರುವ ಚಿತ್ರ. ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಸಾಕಷ್ಟು ಹೊಸತನದ ಸಿನಿಮಾಗಳ ರೂವಾರಿಯಾಗಿರುವವರು ರಾಜಶೇಖರ್. ಪೂರ್ತಿಯಾಗಿ ಹೊಸಬರ ತಂಡವನ್ನ ಇಟ್ಟುಕೊಂಡು ಎಲ್ಲರನ್ನೂ ಸೆಳೆಯಬಲ್ಲ ಯುವ ಆ ವೇಗದ ಕಥೆಯೊಂದಿಗೆ ಅವರು ನಿರ್ದೇಶನ ಮಾಡಿರುವ ಚಿತ್ರ ಬ್ಯಾಕ್ ಬೆಂಚರ್ಸ್.
ನಾವ್ ಮಾಡ್ತಿರೋ ತಪ್ಪು ಕಣಲ್ಲ.
ಲೋ, ಸುಮ್ನೆ ಮನೆಗ್ ನಡಿಯಲ್ಲ.
ಲೋ, ಅವ್ರಿಬ್ರಿಗೂ ಸಿಕ್ತು, ನಮ್ಗೆ.
ಅಸೆಂಟ್ ಪದವಿ ಪೂರ್ವ ಕಾಲೇಜು 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, PCMB, PCMCS, CEBA, SEBA PUC, JEE Mains Advanced PUC, NEET PUC, CET ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, 8ನೇ ಮೈಲಿ ಹತ್ತಿರ, ಬೆಂಗಳೂರು 570073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7795141608 ಹಾಗೂ 8050495666 ಹಾಗೂ 8050495777. ಈಗಾಗಲೇ ಹಾಡುಗಳ ಮೂಲಕ ಪ್ರೇಕ್ಷಕರನ್ನ ಸೆಳೆದಿದ್ದ ಬ್ಯಾಕ್ ಬೆಂಚರ್ಸ್ ಇದೀಗ ಟೀಸರ್ ಮೂಲಕ ನಗುವಿನ ಕಚಗುಳಿ ಇಟ್ಟಿದ್ದಾರೆ. ಆ ದೃಶ್ಯಗಳು ಕಾಮಿಡಿ ಟೈಮಿಂಗ್ ಮೂಲಕವೇ ಈ ಸಿನಿಮಾದಲ್ಲೇನೋ ಇದೆ ಎಂಬ ಭರವಸೆ ಮೂಡಿಸುವಲ್ಲಿ ಚಿತ್ರತಂಡ ಯಶಸ್ಸು ಕಂಡಿದೆ. ಈ ಟೀಸರ್ ಬಿಡುಗಡೆಗೊಂಡು ಅತ್ಯಂತ ಕಡಿಮೆ ಅವಧಿಯಲ್ಲಿ ಹೆಚ್ಚೆಚ್ಚು ವೀಕ್ಷಣೆ ಪಡೆದುಕೊಳ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಂತೂ ಬ್ಯಾಕ್ ಬೆಂಚರ್ಸ್ ಕ್ರೇಜ್ ಸೃಷ್ಟಿಯಾಗಿಬಿಟ್ಟಿದೆ. ತಾನೇ ತಾನಾಗಿ ಈ ದೃಶ್ಯಗಳು ಸಕಾರಾತ್ಮಕವಾಗಿ ಟ್ರೋಲ್ ಆಗಲಾರಂಭಿಸಿದೆ. ನಿಖರವಾಗಿ ಹೇಳಬೇಕು ಅಂದ್ರೆ ಈ ಟೀಸರ್ಗೆ ಸಿಗುತ್ತಿರುವ ಅಭೂತಪೂರ್ವ ಪ್ರತಿಕ್ರಿಯೆ ಚಿತ್ರತಂಡಕ್ಕೆ ಮತ್ತಷ್ಟು ಹುರುಪು ತಂದಿದೆ.
ಇನ್ನು ಕುತೂಹಲಕಾರಿಯಾದ ಕಂಟೆಂಟ್ನೊಂದಿಗೆ ನಾಜೂಕಾಗಿ ಕಾಮಿಡಿ ಬೆರೆಸಿ ಈ ಸಿನಿಮಾವನ್ನ ರೂಪಿಸಿದ್ದಾರೆಂಬ ಸ್ಪಷ್ಟ ಅಂದಾಜನ್ನ ಸದರಿ ಟೀಸರ್ ರವಾನಿಸಿದೆ. ಯುವ ತಲೆಮಾರು ಟೀಸರ್ ಅನ್ನ ಸಂಭ್ರಮಿಸುತ್ತಿರುವ ರೀತಿಯೇ ದೊಡ್ಡ ಗೆಲುವಿನ ಮುನ್ಸೂಚನೆಯಂತೆ ಕಾಣಿಸ್ತಾ ಇದೆ. ಈ ಹಿಂದೆ ಹಂತ ಹಂತವಾಗಿ ಬ್ಯಾಕ್ ಬೆಂಚರ್ಸ್ ಚಿತ್ರದ ಹಾಡುಗಳು ಬಿಡುಗಡೆಗೊಂಡಿದ್ವು. ಸಾಹಿತ್ಯ ಮಾತ್ರವಲ್ಲದೆ ದೃಶ್ಯವೂ ಕೂಡ ಪ್ರೇಕ್ಷಕರನ್ನ ಆವರಿಸಿಕೊಂಡಿದ್ವು. ಅವುಗಳಲ್ಲಿ ಒಟ್ಟಾರೆ ಕಥೆಯ ಹೊಸತನ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಆ ಮೂಲಕ ಸೃಷ್ಟಿಯಾಗಿದ್ದ ಕುತೂಹಲ ಈ ಟೀಸರ್ನೊಂದಿಗೆ ಮತ್ತಷ್ಟು ತೀವ್ರಗೊಂಡಿದೆ. ಈಗಾಗಲೇ ಕಾಲೇಜು ಕೇಂದ್ರಿತವಾದ ಒಂದಷ್ಟು ಸಿನಿಮಾಗಳು ಬಂದಿದೆ, ಗೆಲುವನ್ನು ಕೂಡ ಕಂಡಿದೆ. ಆದ್ರೆ ಬ್ಯಾಕ್ ಬೆಂಚರ್ಸ್ ಕಥೆಯನ್ನ ನಿರ್ದೇಶಕ ರಾಜಶೇಖರ್ ಅಂದಾಜಿಗೆ ನಿಲುಕದಂತೆ ರೂಪಿಸಿದ್ದಾರಂತೆ. ಕಾಲೇಜು ಕಥೆಯಂದಾಕ್ಷಣ ನಿಮ್ಮಲ್ಲೊಂದು ಕಲ್ಪನೆಯ ಚಿತ್ರಣ ಮೂಡಿಕೊಂಡಿದ್ರೆ ಅದಕ್ಕೆ ಮೀರಿದ ದೃಶ್ಯ ರೂಪದ ಅಚ್ಚರಿಗಳು ಎಲ್ಲರನ್ನೂ ಚಕಿತಗೊಳಿಸಲು ಕಾದಿದೆ. ಒಟ್ಟಾರೆಯಾಗಿ ಈಗ ಬಿಡುಗಡೆಗೊಂಡಿರೋದು ನಿಜಕ್ಕೂ ಪ್ರಾಮಿಸಿಂಗ್ ಟೀಸರ್ ಎಂಬ ಅಭಿಪ್ರಾಯ ಪ್ರೇಕ್ಷಕರ ಕಡೆಯಿಂದಲೇ ಕೂಡ ಹೊಮ್ತಾ ಇದೆ. ಪಿಪಿ ಪ್ರೊಡಕ್ಷನ್ ಅಡಿಯಲ್ಲಿ ಖುದ್ದು ರಾಜಶೇಖರ್ ಅವರೇ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ರಂಜನ್, ಜತಿನ್, ಆರ್ಯನ್, ಆಕಾಶ್, ಎಂಪಿ, ಶಶಾಂಕ್ ಸಿಂಹ, ಸುಚೇಂದ್ರ ಪ್ರಸಾದ್, ಅರವಿಂದ ಕುಪ್ಳೀಕರ್, ಮಾನ್ಯಗೌಡ, ಕುಂಕುಮ ಹೆಚ್, ಅನುಷಾ ಸುರೇಶ್, ವಿಯೋಮಿ ವನಿತಾ, ಮನೋಜ್ ಶೆಟ್ಟಿ, ನಮಿತಾ ಗೌಡ, ವಿಕಾಸ್ ರನ್ನ, ವಿಜಯ್ ಪ್ರಸಾದ್, ಚತುರ್ಥಿರಾಜ್ ಮುಂತಾದವರ ತಾರಾಗಣವಿದೆ. ನಕುಲ್ ಅಭಯಂಕರ್ ಸಂಗೀತ ನಿರ್ದೇಶಕ, ಮನೋಹರ್ ಜೋಶಿ ಛಾಯಾಗ್ರಹಣ, ರಾಮ್ಜನ್ ಮತ್ತು ಅಮರ್ಗೌಡ ಸಂಕಲನ ಈ ಚಿತ್ರಕ್ಕಿದೆ. ಕಿರಿಕ್ ಪಾರ್ಟಿ ಹೊಸ ತಂಡ ಕಟ್ಕೊಂಡು ಬಂದ್ರು, ಆಮೇಲೆ ಹಾಸ್ಟೆಲ್ ಹುಡುಗರು ಬಂದ್ರು, ಈಗ ನಾವು ಹೊಸ ತಂಡ ಕಟ್ಕೊಂಡು ಬರ್ತಾ ಇದ್ದೀವಿ ಅಂತಿದ್ದಾರೆ ಬ್ಯಾಕ್ ಬೆಂಚರ್ಸ್. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.